Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
ಸ್ಯಾಂಡಲ್ವುಡ್ನಿಂದ ಮರೆಯಾಗಿರುವ ಮೋಹಕ ತಾರೆ ರಮ್ಯಾಗೆ ಇಂದು ಬರ್ತ್ಡೇ ಸಂಭ್ರಮ. ಈ ಹಿನ್ನೆಲೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳ ಸುರಿಮಳೆಯಾಗ್ತಾ ಇದೆ. ನೆಚ್ಚಿನ ನಟಿಗೆ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ಈ ನಡುವೆ ಸಂಜೀವ್ ಮೋಹನ್ ಬರೆದುಕೊಂಡಂತಹ ಹ್ಯಾಪಿ ಬರ್ತ್ಡೇ ಮೈ ದಿವು ಅಂತ ಬರ್ದ್ಕೊಂಡಿರೋ ಸಾಲು ಅಭಿಮಾನಿಗಳ ಹುಬ್ಬೇರುವಂತೆ ಮಾಡಿದೆ. ರಮ್ಯಾ ಮತ್ತು ಸಂಜೀವ್ ಮೋಹನ್ ನಡುವೆ ಇರುವ ಸಂಬಂಧವೇನು ಅನ್ನೋ ಪ್ರಶ್ನೆಯನ್ನ ಕೂಡ ಈಗ ಹುಟ್ಟುಹಾಕಿದೆ. ಹಾಗಂತ ರಮ್ಯಾ ಮತ್ತೆ ಸಂಜೀವ್ ಮೋಹನ್ ನಡುವೆ ಇಲ್ಲಸಲ್ಲದ ಸಂಬಂಧವನ್ನ ಕಲ್ಪಿಸ್ಕೊಳ್ಬೇಡಿ. ಯಾಕಂದ್ರೆ ಸಂಜೀವ್ ಮೋಹನ್ ಮೊದಲಿನಿಂದಾನೂ ಕೂಡ ರಮ್ಯಾಗೆ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಂತವ್ರು, ಜೀವದ ಗೆಳೆಯರು. ಇದಕ್ಕೆ ಕೈಗನ್ನಡಿ ಅನ್ನುವಂತೆ ಭಾರತ ಪಾಕಿಸ್ತಾನದ ನಡುವಿನ ಕ್ರಿಕೆಟ್ ಮ್ಯಾಚ್ ಅನ್ನು ಕೂಡ ಇಬ್ರು ಜೊತೆನಲ್ಲಿನೇ ಈ ಹಿಂದೆ ವೀಕ್ಷಿಸಿದ್ದಾರೆ. ಸಂಜೀವ್ ಮೋಹನ್ ಇದೇ ಮೊದಲ ಬಾರಿ ರಮ್ಯಾ ಅವರಿಗೆ ಬರ್ತ್ಡೇ ಶುಭಾಶಯವನ್ನೇನು ಕೋರ್ತಾ ಇಲ್ಲ. ಬದಲಿಗೆ ಪ್ರತಿ ವರ್ಷ ತಪ್ಪದೇನೆ ರಮ್ಯಾ ಅವರಿಗೆ ಸಂಜೀವ್ ಮೋಹನ್ ಅವರು ಶುಭಾಶಯವನ್ನ ಕೋರ್ತಾ ಇದ್ದಾರೆ. ಅಂತಂದ್ರೆ ಈ ವರ್ಷ ಕೂಡ ಶುಭಾಶಯವನ್ನ ತಿಳಿಸಿದ್ದಾರೆ. ಇದುವೇ ಅಭಿಮಾನಿಗಳ ಹುಬ್ಬೇರುವಂತೆ ಮಾಡಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಪದವಿಯನ್ನು ಪಡೆದಿರುವಂತಹ ಸಂಜೀವ್ ಮೋಹನ್ ಬೆಂಗಳೂರಿನ ರಿಚ್ಮಂಡ್ ರೋಡ್ ಸರ್ಕಲ್ನಲ್ಲಿರುವಂತಹ ಪ್ರತಿಭಾ ಜ್ಯುವೆಲರಿಯ ಮಾಲೀಕ ನರಸಿಂಹೋಲೂರವರ ಮೊಮ್ಮಗ ಹಾಗೂ ಮುರಳಿ ಮೋಹನ್ ಅವರ ಪುತ್ರ. ಅದೇನೇ ಇದ್ರೂ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸುದ್ದಿಯಲ್ಲಿದ್ದಾರೆ.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.